ಎಲ್ಲ ಸ್ಪರ್ಧಾರ್ಥಿಗಳೇ, ಈ ಒಂದು 2026ನೇ ಕೆ ಸೆಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ನೋಟಿಫಿಕೇಷನ್ ಬಿಡುಗಡೆ ಆಗಿರ್ತಕ್ಕಂಥದ್ದು. ಈ ಒಂದು ನೋಟಿಫಿಕೇಷನ್ ಮಾಹಿತಿಯನ್ನು ತಮ್ಮೆದುರಿಗೆ ಹೇಳ್ತಕ್ಕಂಥದ್ದು. ಇದು ಆಫೀಸಲ್ಲಿ ಆಗಿರ್ತಕ್ಕಂಥ ನೋಟಿಫಿಕೇಷನ್ ಆಗಿದೆ ಸ್ನೇಹಿತರೆ. ಈ ಒಂದು ನೋಡಿ, expected to be released in the third quarter of 2026. ಈ ಎಕ್ಸಾಮ್ ಡೇಟು, ಈ ಒಂದು ಶೆಡ್ಯೂಲ್ ಅಂತಕ್ಕಂಥದ್ದು, ಪರೀಕ್ಷಾ ಡೇಟು ಅಕ್ಟೋಬರ್ 11, 2026ರಂದು. ಈ ಒಂದು ರಿಜಿಸ್ಟ್ರೇಷನ್ ಪೀರಿಯಡ್ ಅಂತಕ್ಕಂಥದ್ದು ಟೆಂಟೇಟಿವ್ ಈ ಸೆಪ್ಟೆಂಬರ್ದಲ್ಲಿ ತಾವುಗಳನ್ನು ಅಡ್ಮಿಷನ್ ಮಾಡೋದಕ್ಕೆ, ರಿಜಿಸ್ಟ್ರೇಷನ್ ಆಗೋದಕ್ಕೆ ಒಂದು ಟೈಮನ್ನು ಕೊಡ್ತಕ್ಕಂಥದ್ದು. ಇದಕ್ಕೆ ಬೇಕಾಗಿರ್ತಕ್ಕಂಥ ಎಲಿಜಿಬಿಲಿಟಿ ಕ್ರೈಟೀರಿಯಾ ಸ್ನೇಹಿತರೆ, ತಾವುಗಳು ಎಜುಕೇಷನ್ ಕ್ವಾಲಿಫಿಕೇಷನನ್ನು ಹೋಗಿದರೆ ಯಾವುದೇ ಅಭ್ಯರ್ಥಿಯು ಮಾಸ್ಟರ್ಸ್ ಡಿಗ್ರಿ ಆಗಿರಬೇಕು. ಒಂದು ಥರ್ಡ್ ಸೆಮ್ ಇದ್ದವರು ಕೂಡ ಅಪ್ಲಿಕೇಶನ್ ಹಾಕ್ಬೋದು ಮತ್ತು ಮಾಸ್ಟರ್ ಡಿಗ್ರಿ ಮುಗಿದವರು ಕೂಡ ಅಪ್ಲಿಕೇಶನ್ ಹಾಕ್ಬೋದಾಗಿರ್ತಕ್ಕಂಥದ್ದು. ಈ ಮಿನಿಮಮ್ ಮಾರ್ಕ್ಸು ಎಷ್ಟಿರುತ್ತೆ ಅನ್ನೋದ್ರ ಬಗ್ಗೆ ತಮಗೆ ಮಾಹಿತಿ ಕೊಡ್ತಕ್ಕಂಥದ್ದು. ಜನರಲಿ ಅನ್ರಿಸರ್ವ್ ಅಂತಂದರೆ ಸಾಮಾನ್ಯ ಅಭ್ಯರ್ಥಿಗಳು ಮಿನಿಮಮ್ 55% ಅಗ್ರಿಗೇಟ್ ಮಾರ್ಕ್ಸನ್ನು ಪಡೆದಿರಬೇಕು ವಿತೌಟ್ ರೌಂಡಿಂಗ್. ಎಲ್ಲ ಒಂದು ಮಾಸ್ಟರ್ ಡಿಗ್ರಿಯ ನಾಲ್ಕು ಸೆಮ್ಗಳನ್ನು ಕೂಡಿಕೊಂಡು. ಅದೇ ರೀತಿ ಈ ರಿಸರ್ವ್ ಕ್ಯಾಟಗಿರಿ ಅಂತಂದರೆ ವಿಶೇಷ ಮೀಸಲಾತಿ ಹೊಂದಿರತಕ್ಕಂಥ ಅಭ್ಯರ್ಥಿಗಳಿಗೆ SC, ST, OBC, PW ಇತರೆ ಹೊಂದಿರತಕ್ಕಂಥ ಒಂದು ಕ್ಯಾಟಗಿರಿ ಹೊಂದಿರತಕ್ಕಂಥ ಅಭ್ಯರ್ಥಿ ಮಿನಿಮಮ್ 50% ತಾವು ಪಿಜಿಯಲ್ಲಿ ತೇರ್ಗಡೆ ಹೊಂದಿರಬೇಕಾಗಿರ್ತಕ್ಕಂಥದ್ದು. ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಏಜ್ ಲಿಮಿಟನ್ನು ಹೋಗಿದ್ರೆ, ವಯೋಮಿತಿ ಬಗ್ಗೆ ಹೇಳುವಾಗಿದ್ದರೆ, ಇದಕ್ಕೆ ಒಂದು ನೋ ಅಪ್ಪರ್ ಏಜ್ ಲಿಮಿಟ್, ಯಾವುದೇ ರೀತಿಯಾಗಿರ್ತಕ್ಕಂಥ ಹೆಚ್ಚು ಏಜ್ ಲಿಮಿಟ್ಗಳು ನಿಮಗೆ ನೋಟಿಫಿಕೇಷನ್ ಆದಮೇಲೆ ಬಿಡ್ತಕ್ಕಂಥದ್ದು.
ಅದೇ ರೀತಿ ಫೈನಲ್ ಇಯರ್ ಸ್ಟೂಡೆಂಟ್ಸು ಕೂಡ ನಾ ಈಗ ತಾನೇ ಹೇಳಿರ್ತಕ್ಕಂಥದ್ದು, ಯಾರು ಎಮ್ಮೆ ಫೈನಲ್ ಇಯರ್ ಇರ್ತಾರೋ, ಥರ್ಡ್ ಸೆಮ್ಮು ಬರೆದು ಫೋರ್ತ್ ಸೆಮ್ಮಿಗೆ ಇರ್ತಾರೋ ಅಂಥ ವಿದ್ಯಾರ್ಥಿಗಳನ್ನು ತಾವು ಕೂಡ ಅಪ್ಲಿಕೇಶನ್ ಹಾಕಬಹುದಾಗಿರ್ತಕ್ಕಂಥದ್ದು. ಇದಕ್ಕೆ ಬಂದುಬಿಟ್ಟು ಅಪ್ಲಿಕೇಶನ್ ಫೀ ಬಗ್ಗೆ ಮಾಹಿತಿಯನ್ನು ಹೋಗಿದರೆ, general category, second A, third B, second B, third B, third A and other status ಹೊಂದಿರತಕ್ಕಂಥವರಿಗೆ application fee ₹1000 ಆಗಿರ್ತಕ್ಕಂಥದ್ದು. ಕೆಟಗಿರಿಯಲ್ಲಿ ಬಂದಿರತಕ್ಕಂಥ category 1 SC, ST, PW and transgender ಅವರಿಗೆ ₹700 ಆಗಿರ್ತಕ್ಕಂಥದ್ದು. ಈ ಎಕ್ಸಾಮ್ ಪ್ಯಾಟ್ರ್ನ್ ಬಂದುಬಿಟ್ಟು ಸ್ನೇಹಿತರೆ, ಇದು ಆಫ್ಲೈನ್ ಎಕ್ಸಾಮ್ ಆಗಿರ್ತಕ್ಕಂಥದ್ದು. ಆಫ್ಲೈನ್ ಎಕ್ಸಾಮ್ ಜೊತೆಗೆ OMR sheet based ಎಕ್ಸಾಮನ್ನು ನಡೀತಕ್ಕಂಥದ್ದು. ಇದಕ್ಕೆ ಕನ್ಸಿಸ್ಟೆನ್ಸಿ ಆಫ್ ಟೂ ಪೇಪರ್ಗಳನ್ನು ಒಳಗೊಂಡಿರ್ತಕ್ಕಂಥದ್ದು. ಇಲ್ಲಿ ಪೇಪರ್ ಟೂದಲ್ಲಿ ಪೇಪರ್ ಒನ್ ನೋಡಿ ಏನಿರುತ್ತೆ ಅಂತಂದರೆ, ಜನರಲ್ ಪೇಪರ್ ಇರ್ತದೆ. ಇದಕ್ಕೆ minimum 50 compulsory objective type ಕ್ವಶನ್ಗಳಿರ್ತದೆ. ಒಂದು ಪ್ರಶ್ನೆಗೆ 2 ಮಾರ್ಕ್ಸ್ ಆಗಿರ್ತಕ್ಕಂಥದ್ದು. ಈಕ್ವಲ್ ಟು 50 ಪ್ರಶ್ನೆಗೆ ಟೂ ಇಂಟು ಅಂತಂದರೆ 100 ಮಾರ್ಕ್ಸ್ಗಳನ್ನು ಇದ್ದಿರ್ತಕ್ಕಂಥದ್ದು. ಇಲ್ಲಿ 100 ಮಾರ್ಕ್ಸ್ ಇದೆ. ಟೆಸ್ಟಿಂಗ್ ಈ ಒಂದು ಟೀಚಿಂಗ್ ಮತ್ತು ರಿಸರ್ಚ್ ಆಧಾರದ ಮೇಲೆ, ಬೋಧನೆ ಮತ್ತು ಸಂಶೋಧನೆ ವಿಷಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಈ ಫಸ್ಟು ಪೇಪರನ್ನು ಒಳಗೊಂಡಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಪೇಪರ್ ಟೂ ಅಲ್ಲಿ ಅನ್ನು ಹೋಗಿದರೆ, ಈ ಪೇಪರ್ ಟು ತಮ್ಮ ತಮ್ಮ ಪಿಜಿಯಲ್ಲಿ ಸಬ್ಜೆಕ್ಟ್ ಸ್ಪೆಸಿಫಿಕ್ಸ್ ಸಬ್ಜೆಕ್ಟ್ ಇರ್ತದೆ. ಇದರಲ್ಲಿ ಕೂಡ ಕಂಪಲ್ಸರಿಯಾಗಿ 100 ಮಾರ್ಕ್ಸ್, 100 ಕ್ವಶನ್ಗಳನ್ನು ಆಬ್ಜೆಕ್ಟಿವ್ ಟೈಪ್ ಕ್ವಶನ್ಸ್ಗಳೇ ಇರ್ತವೆ. ಇಲ್ಲಿ ಕೂಡ ಒಂದು ಮಾರ್ಕ್ಸಿಗೆ ಟೂ ಅಂಕ ಅಂತಂದರೆ ಒಟ್ಟು 100 ಮಾರ್ಕ್ಸು ಇಂಟು 200 ಮಾರ್ಕ್ಸ್ ಈ ಒಂದು ಸ್ಪೆಸಿಫಿಕ್ಸ್ ಸಬ್ಜೆಕ್ಟಲ್ಲಿ ನಿಮ್ಮ ಪಿಜಿ ಆಧಾರ್ ಬೇಸ್ಡ್ ಮೇಲೆ ಇರ್ತಕ್ಕಂಥದ್ದು. ಅದೇ ರೀತಿಯಾಗಿ ಇಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ನೆಗೆಟಿವ್ ಮಾರ್ಕ್ಸ್ಗಳು ಇರೋದಿಲ್ಲ. ನೋ ನೆಗೆಟಿವ್ ಮಾರ್ಕ್ಸ್ ಅಂತಕ್ಕಂಥದ್ದು. ಈ ರೀತಿಯಾಗಿರ್ತಕ್ಕಂಥದ್ದು 2026ನೇ ಆಲ್ರೆಡಿ ನೋಟಿಫಿಕೇಷನ್ ಮುಂದೆ ಬಿಡುತ್ತದೆ ಅಂತ ಒಂದು ಕೆಇ, ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯವರು ಈಗ ತಾನೇ ನೋಟಿಫಿಕೇಷನ್ ಬಿಟ್ಟಿದ್ದಾರೆ. ಈ ಸಬ್ಜೆಕ್ಟ್ ಅಲ್ಲಿ ಸುಮಾರು ನಮ್ಮಲ್ಲಿ 33 ಸಬ್ಜೆಕ್ಟ್ಲಿಂದ 33 to 41 subject ಈ ಒಂದು ಪಿಜಿ ಸ್ಪೆಸಿಫಿಕ್ ಸಬ್ಜೆಕ್ಟ್ಗಳನ್ನು ಈ ಕರ್ನಾಟಕ ಎಲಿಜಿಬಿಲಿಟಿ ಟೆಸ್ಟಲ್ಲಿ ಅಥವಾ ಕರ್ನಾಟಕ ಅರ್ಹತೆ ಪರೀಕ್ಷೆಯಲ್ಲಿ ಬರಿಬೇಕಾಗಿರ್ತಕ್ಕಂಥ 41 ಸಬ್ಜೆಕ್ಟ್ಗಳನ್ನು ಒಳಗೊಂಡಿರ್ತಕ್ಕಂಥದ್ದು. ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ನಿಮಗೆ ಹೆಚ್ಚಿನ ಮಾಹಿತಿಗಳು ಬೇಕಾದರೆ ಆಫೀಸಲ್ಲಿ ಕೆಇ ವೆಬ್ಸೈಟ್ಗಳಿಗೆ ತಾವು ಭೇಟಿಯಾಗಿ ಇದರ ಮಾಹಿತಿಯನ್ನು ಪಡ್ಕೊಳ್ಬೋದು ಅಂತಕ್ಕಂಥದ್ದು. ಸ್ನೇಹಿತರೆ, ಈ ವಿಡಿಯೋ ತಮಗೆ ಇಷ್ಟವಾಗಿದ್ದರೆ ತಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಒತ್ತೋದರ ಮುಖಾಂತರ ನಾನು ಮಾಡ್ತಕ್ಕಂಥ ಇಂಥ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಹೊಸ ನೋಟಿಫಿಕೇಷನ್ಗಳು ತಮಗೆ ಬೇಗನೆ ಬಂದು ತಲುಪುತ್ತವೆ. ಎಲ್ಲ ಒಂದು 2026ರ ಕೆಸೆಟ್ ಆಕಾಂಕ್ಷಿಗಳಿಗೆ ಒಂದು ವಿಶೇಷವಾದಂಥ ಇವತ್ತು ಮಾಹಿತಿಯನ್ನು ಕೊಟ್ಟಿರ್ತಕ್ಕಂಥದ್ದು. ಈ ಮಾಹಿತಿ ತಾವು ಪಡ್ಕೊಂಡು ಈಗಿನಿಂದಲೇ ತಮ್ಮ ಅಭ್ಯಾಸ ಸ್ಟಡಿಗಳನ್ನು ಪ್ರಾರಂಭಿಸಿರಿ ಅಂತ ಹೇಳುತ್ತಾ, ತಮ್ಮೆಲ್ಲರಿಗೂ ಈ ವರ್ಷ ಹೊಸ ವರ್ಷದಿಂದ ಶುಭವಾಗಲಿ, ಶುಭ ಹಾರೈಸುತ್ತಾ, ತಮ್ಮೆಲ್ಲರಿಗೂ ನಮಸ್ಕರಿಸುತ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತು ಮತ್ತೊಂದು ವಿಡಿಯೋದಿಂದ ನಾವೆಲ್ಲರೂ ಭೇಟಿಯಾಗೋಣ. ಧನ್ಯವಾದಗಳು.